ಅರಳಿಸೋ ಒಂದಕ್ಕನ ಒಂದು ಹೊಸ ಥರ ಛವಿ ಇದು.
ಬಾರಾಣಿ ಬಾ, ಯೋಗ ಬಂತು ಬಾ, ನನ್ನಲ್ಲಿ ನೂರಾಸೆ ಈಗ. ಯಾಕೋ ಇಲ್ಲಿ ಏನು ಬೇಗ, ಅಪ್ಪು ನನ್ನ ಬಂದು ಬೇಗ.
ಯೋಗ ಬಂತು.
ಈ ನಿನ್ನ ಕೆಂಪು ತುಟಿಯಲಿ ಜೇನ ಹೊಳೆಯಲಿ ಪ್ರೀತಿ ಹರಿಯುವೆ ಈ ದಿನ. ನೀನಂತೆ ನಲಿದಾಡಿ ಹೋದಾಗ ನಾ ಬಂದೆ ಹಿಂದೆ. ನನ್ನ ಮಹಾರಾಣಿ ನೀನೇ. ಯಾಕೋ ಇಲ್ಲಿ ಏನು ಬೇಗ, ಪುನಃ ಬಂದು ಬೇಗ, ಬಾರಾಣಿ ಬಾ, ಯೋಗ ಬಂತು ಬಾ.
ಜಗದೀಶ್, ಯಾವಾಗ್ಲೂ ಈ ನಿಮ್ಮ ಎದೆ ಮೇಲೆ ಮಲಗಿ ಹಾಯಾಗಿ ನಿದ್ದೆ ಮಾಡ್ಬೇಕಾದ್ರೆ ನನ್ನ ಆಸೆ.
ಹೌದಾ ನನ್ನ ಕೋಗಿಲೆ?
ಹ್ಮ್ ಹ್ಮ್
ಈ ನನ್ನ ಕೋಗಿಲೆ ಮರಿಯನ್ನ ಈ ನನ್ನ ಬಾವು ಬಂಧನದಲ್ಲಿ ಚೆನ್ನಾಗಿ ಕಾಯ್ದಿಟ್ಕೊಳ್ತೇನೆ.
ಹ್ಮ್ ಹ್ಮ್ ಇದಕ್ಕೇನ್ ಕಮ್ಮಿಲ್ಲ. ಆ ಮರ್ತಿದೆ, ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ನನ್ನ ತಂಗಿ ಮದುವೆ ನಿಶ್ಚಯ ಆಗಿದೆ.
ಲೇ ವೇ ಲೇ ವೇಸ್ಟ್, ಇನ್ನು ನಿನ್ ಮದುವೆನೇ ಆಗಿಲ್ಲ, ಆಗ್ಲೇ ಯಾಕೆ ನಿನ್ ತಂಗಿ ಮದುವೆ?
ಅದು ದೊಡ್ಡ ಸಮಾಚಾರ. ನನ್ ತ ನನ್ನ ತಂಗಿ ಕುರುಡಿ.
ಏನು ನಿನ್ ತಂಗಿ ಕುರುಡಿನಾ?
ಹೌದು, ಹಾ, ಅದಕ್ಕೆ ನನ್ಕಿಂತ ಮುಂಚೆ ಅವಳೇ ಮದುವೆ ಮಾಡ್ಬೇಕು ಅಂತ ಮದುವೆ ನಿಶ್ಚಯ ಮಾಡಿದ್ದಾರೆ.
ಈ ದ್ವೇಷ ಅಸೂಯೆ ಅನ್ನೋದು ಯಾವ ರೀತಿ ಆಟ ಆಡ್ಸ್ತದೆ ಅನ್ನೋದಕ್ಕೆ ನಿಮ್ ಸಂಸಾರವೇ ಸಾಕ್ಷಿ ರಾಜಶ್ರೀ. ಅಸರಿ ರಾಜಶ್ರೀ, ಕುರುಡಿಯಾದ ನಿಮ್ಮ ತಂಗಿಯನ್ನ ಒಪ್ಪಿ ಮದುವೆ ಆಗಲು ಮಾತು ಕೊಟ್ಟ ವರಮಾಸ ಯಾರು, ಎಲ್ಲಿದ್ದೇನೆ, ಏನ್ ಮಾಡ್ತಾ ಇದ್ದಾನೆ?
ಅವ್ನು ಯಾರು ಅಂತ ನಂಗೆ ಗೊತ್ತಿಲ್ಲ. ನಮ್ಮಣ್ಣ ನನ್ನನ್ನು ತೋರಿಸಿ ನನ್ನ ತಂಗಿ ಮದುವೆ ನಿಶ್ಚಯ ಮಾಡಿದ್ದಾನೆ. ಮದುವೆ ಕೂಡ ನನ್ನನ್ನ ಬರಬೇಡ ಅಂತ ಕೂಡ ಹೇಳಿದ್ದಾನೆ.
ತಂಗಿಯರ ಬಾಳಿಗಾಗಿ ಹೋರಾಡುವ ನಿಮ್ಮ ಅಣ್ಣನಿಗೆ ಆ ದೇವರು ದೀರ್ಘಾಯುಸ್ಕೊಟ್ಟು ಕಾಪಾಡ್ಲಿ. ಬಟ್ ಒಂದ್ ಕಂಡೀಷನ್ ರಾಜಶ್ರೀ, ನೀನ್ ಮಾತ್ರ ಮದುವೆ ಹೋದಂತ ತಪ್ಪಿಸ್ಕೊಳ್ಬೇಡ. ಯಾಕಂದ್ರೆ ಮದುವೆ ಮನೆಯಲ್ಲಿ ನಿನ್ನ ತಂಗಿಯ ಮುಖವನ್ನ ಕಂಡವರು ಬಾಯಿಗೆ ಬಂದನಂತೆ ಮಾತನಾಡ್ಬೋದು. ಒಂದ್ ವೇಳೆ ಮದುವೆ ನಿಂತು ಸಂದರ್ಭ ಬಂದ್ರೂ ಬರ್ಬೋದು. ಆದ್ರಿಂದ ಮದುವೆ ನಡೆಯೋ ತನಕ ಸುಮ್ಮನಿದ್ದು ನಂತರ ನಡೆದ ಸತ್ಯ ಸಂಗತಿನಲ್ಲಿ ಸಮಸ್ಯೆಯನ್ನ ಬಗೆಹರಿಸಿ.
ಹಾಗಾದ್ರೆ ನಾನು ಮದುವೆಗೆ ಹೋಗ್ಲೇಬೇಕು ಅಂತೀರಾ?
ಹೋಗ್ಲೇಬೇಕು ರಾಜಶ್ರೀ, ಹೋಗ್ಲೇಬೇಕು. ಮುಂದೆ ನಿನ್ನ ತಂಗಿಯ ಬಾಯಿನಲ್ಲಿ ಬರುವ ಸಂಕಟದ ಸಂಕೋಲೆನ ಕಿತ್ತೊಗೆಯಲು ನೀನು ಹೋಗ್ಲೇಬೇಕು. ಬೇಕಾ ನಾನು ಬರ್ತೀನಿ, ಹೋಗಿದ್ ಬರೋಣ.
ಅಲ್ಲ ಸುಂದ್ರೇಶ್,
ಏನೋ ಸಮಾಚಾರ?
ಏನಪ್ಪ ಇಷ್ಟು ದೂರ?
ಏನಿಲ್ಲ ಕಣ, ನಿನ್ಗೊಂದು ಲೆಟರ್ ಬಂದಿತ್ತು, ಕೊಡೋಣ ಅಂತ ರೂಮ್ ಹತ್ರ ಹೋಗಿದ್ದೆ. ನೀನು ಅಲ್ಲೆಲ್ಲಪ್ಪ ಇದ್ದೀಯ, ಇಲ್ಲಿದ್ದೀಯ. ಆಮೇಲೆ ರೂಮ್ ಹತ್ರ ಹೋದ್ಮೇಲೆ ಗೊತ್ತಾಯ್ತು ನೀನು ಇಲ್ಲೇ ಇರ್ತೀಯ ಅಂತ, ಅದಕ್ಕೆ ಸೀದಾ ಇಲ್ಲಿಗೆ ಬಂದೆ ಕಣ.
ಅಂತೂ ಈ ಕಾಗದ ಬಂದ್ರೆ ನಿನ್ಗೆ ತುಂಬಾ ತೊಂದರೆ ಕೊಡ್ತು.
ಹಾಗೇನಿಲ್ಲ ಕಣ, ನಿನ್ನ ಪ್ರಾಣ ಸ್ನೇಹಿತನಾಗಿ ಇಷ್ಟು ಮಾಡ್ತಿದ್ರೆ ಹೇಗೋ. ಅದ್ ಸರಿ, ಕಾಗದದಲ್ಲಿ ಏನಿದೆ ಅಂತ ಹೋದ
ನೋಡ್ತೀನಿ ಇರೋ. ಪ್ರೀತಿಯ ಸಹೋದರ ಜಗದೀಶನಿಗೆ ನಿಮ್ಮಣ್ಣ ರುದ್ರೇಶ್ ಮಾಡುವ ಆಶೀರ್ವಾದಗಳು. ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ನಿನ್ನ ಅಣ್ಣನ ಮದುವೆ ನಿಶ್ಚಯ ಆಗಿದ್ದು, ನೀನು ಕಾಲೇಜಿಗೆ ರಜೆ ಹಾಕಿದ ತಕ್ಷಣ ಮದುವೆಗೆ ಬರತಕ್ಕದ್ದು. ಇಂತಿ ನಿನ್ನ ಪ್ರೀತಿಯ ಅಣ್ಣ ರುದ್ರೇಶ್. ಎಂತ ಕೆಲ್ಸ ಆಗೋಯ್ತು ರಾಜಶ್ರೀ, ಎಂತ ಕೆಲ್ಸ ಆಗೋಯ್ತು. ನಾನು ನಿನ್ ತಂಗಿ ಮದುವೆಗೆ ಬರ್ಬೇಕು ಅಂತ ನೋಡಿದೆ, ಆದ್ರೆ ಅದೇ ದಿನ ನಮ್ಮ ಅಣ್ಣನ ಮದುವೆ ಕೂಡ ಫಿಕ್ಸ್ ಆಗಿದೆ. ಮೊದ್ಲೇ ನಮ್ಮ ಅಣ್ಣ ರುದ್ರೇಶ್ ಅಣ್ಣ ಮುಂಗೋಪೆ, ಏನ್ ಮಾಡೋದಕ್ಕೆ ಬಯಸೋದಿಲ್ಲ.
ರುದ್ರೇಶ್ ಅಂದ್ರೆ ಯಾರು?
ಯಾಕೆ ರಾಜಶ್ರೀ, ನಮ್ಮ ಅಣ್ಣನ ಹೆಸರು ರುದ್ರೇಶ್. ಯಾಕೆ
ಅವತ್ತು ನಮ್ಮ ಮನೆಗೆ ಬಂದಿದ್ದಲ್ಲ ಗಂಡು, ಅವ್ರು ಕೂಡ ರುದ್ರೇಶ್ ಅಂತಾನೆ.
ವಿಚಿತ್ರವಾಗಿದೆಯಲ್ಲ? ಅಸರಿ ರಾಜಶ್ರೀ, ನಮ್ಮ ಅಣ್ಣನ ಜೊತೆ ಮತ್ತೆ ಇನ್ಯಾರು ಬಂದಿದ್ರು?
ಅದೇ ರುದ್ರೇಶು, ಆ ತಂದೆ ರಾಮಲಿಂಗಪ್ಪ, ಅವ್ರ ಮನೆಯ ರಂಗ, ಆ ಜೊತೆಲಿ ಆ ಮುರುಗಪ್ಪ ಅಣ್ಣ ಕೂಡ ಬಂದಿದ್ರು.
ಓ ಮೈ ಗಾಡ್, ಎಂತ ಕೆಲ್ಸ ಆಗೋಯ್ತು ರಾಜಶ್ರೀ. ಅವ್ರು ಬೇರೆ ಯಾರು ಅಲ್ಲ, ನಮ್ಮ ಅಣ್ಣ ನಮ್ಮಪ್ಪ. ಆ ಚಾಂಡಾಲ್ ಮುರುಗಪ್ಪ ದಲ್ಲಾಳಿ ಕಮಿಷನ್ ಹಾಸ್ಕೊರ ನಮ್ ಸಂಸಾರನೇ ಹಾಳು ಮಾಡ್ಬಿಟ್ಟ.
ಹಾಗಾದ್ರೆ ಈಗ ಏನ್ ಮಾಡೋಣ?
ಏನ ಮಾಡೋದು ಏನು ಮಾಡೋದು ಅಂತ ಗೊತ್ತಾಗ್ತಲ್ವೇ?
ಜಗದೀಶ್, ನೀನೇ ಹೀಗಾದ್ರೆ ಹೇಗೋ? ಈ ಸಮಸ್ಯೆನ ನೀಗೆ ನೀನೇ ಬಗೆಹರಿಸ್ಬೇಕಣ.
ಹೌದು ಕಣೋ, ಸಾವಿರ ಸುಳ್ಳನ್ನ ಹೇಳಿ ಒಂದ್ ಹೆಣ್ಣಿನ ಮದುವೆ ಮಾಡ್ಬೇಕಂತೆ. ಆದ್ರಿಂದ ನಾವು ಒಂದ್ ಹೆಣ್ಣಿನ ಬಹಳ ನಾಳ್ ಮಾಡೋದ್ ಬೇಡ. ಆ ನಮ್ಮ ಅಣ್ಣ ಹಣೆ ಬರದಲ್ಲಿ ಒಂದು ಕುರುಡಿನೇ ಮದುವೆ ಆಗ್ಬೇಕು ಅಂತಿದ್ರೆ ಅದನ್ನ ಯಾರಿಂದ ತಪ್ಸಕ್ಕಾಗಲ್ಲ.
ಜಗದೀಶ್, ಹಾಗಾದ್ರೆ ಈ ಮದುವೆಗೆ ನಿಂದು ಸಂಪೂರ್ಣ ಒಪ್ಪಿಗೆ ಇದೆಯಾ?
ಬರೀ ಒಪ್ಪಿಗೆ ಸುರೇಶ್, ಒಂದ್ ವೇಳೆ ಮದುವೆ ಮನೆ ರಾದ್ಧಾಂತವಾಗಿ ಆ ಮದುವೆ ನಿಂತ ಸಂದರ್ಭ ಬಂದಿದ್ಯಾದ್ರೆ ನಾನು ನನ್ನ ಶಕ್ತಿ ಮೀರಿ ಹೋರಾಡಿ ಮದುವೆ ನಡೆಸಲೇಬೇಕು.
ನಿಂದೆಂತ ಉದಾರವಾದ ಮನಸ್ಸು ಜಗದೀಶ್. ಸರಿ, ಬಾರ ಹೋಗೋಣ.
ಸುರೇಶ್, ಹೊಗಳೋದಕ್ಕೆ ಟೈಮ್ ಇಲ್ಲ ಕಣ, ಬನ್ರಿ ಎಲ್ಲರೂ ಹೋಗೋಣ.